ಬರೀ 10 ರೂಪಾಯಿ ಅಂತ ನೋಡಿ. 80 piece 180 rupees. 1 kg. ಓ, ಯಾವ ಸೈಜ್ ಆದರೂ ತಗೊಳ್ಳಿ, 1 ಕೆಜಿಗೆ 80 ರೂಪಾಯಿ.
ಹಾಂ,
ಓಕೆ, 30 rupees one bundle, 30 rupees same.
ಬರ್ತದೆ.
100 ಪೀಸ್ಗೆ 45 rupees only. Okay, single piece 50 rupees.
ಹಾಂ
Minimum 25 piece purchase ಮಾಡ್ಕೋಬೇಕು. 10 rupees one bundle. Okay, super. 20 rupees one bundle, 15 piece ಬರುತ್ತೆ.
ಹಾಂ, ಒನ್. ಹಾಂ ಹಾಂ, 100 ಪೀಸ್.
100 ಪೀಸು 40 rupees, 60 ರೂಪಾಯಿ. 1000 ಪೀಸ್ ಬರುತ್ತೆ.
ಹಾಂ, 150.
ಪ್ರೈಸು 150. ಓ, only 150 rupees. 140 rupees, same 1000 piece ಬರುತ್ತಾ?
Same 1000 piece, 100 piece,
Okay, 65 rupees, 100 piece ಬರುತ್ತೆ. 50 piece 45 rupees. 20 rupees 45 rupees.
25 piece, 45.
Per piece 8 rupees only.
ಹಾಂ,
Sugar cane 25 pieces 140 one bundle. Okay, 1000 piece ಬರುತ್ತೆ, 420 rupees. Hi friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ Anmol Packaging ಅವ್ರದ್ದು ಹೋಲ್ಸೇಲ್ ಡಿಸ್ಪೋಸಬಲ್ ಪ್ಲೇಟ್ಸ್ ಐಟಮ್ಸ್ಗಳನ್ನ ನೋಡೋಣ ಫ್ರೆಂಡ್ಸ್. ಡಿಸ್ಪೋಸಬಲ್ ಪ್ಲೇಟ್ಸ್ ಆಗಿರ್ಬೋದು, packing covers, packing containers, tissue papers, potli bags, table covers, cake packing ಕವರ್ಸ್ಗಳು, birthday caps, wooden spoons, ice cream sticks, tambula bags, ಇನ್ನೂ ಒಂದು 2000 ಪ್ಲಸ್ ವೆರೈಟೀಸು ಹೋಲ್ಸೇಲ್ ಪ್ರೈಸಲ್ಲಿ ಇದೊಂದೇ ಶಾಪಲ್ಲಿ ಸಿಕ್ಕತ್ತೆ ಫ್ರೆಂಡ್ಸ್. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಶಾಪ್ಗೆ ಬಂದರೆ ಸಿಂಗಲ್ ಬಂಡಲ್ ಪರ್ಚೇಸ್ ಮಾಡ್ಬೋದು. ಕೊರಿಯರ್ಗೆ ಮಿನಿಮಮ್ ನೀವು 500 ಎಬೋ ಬಿಲ್ ಮಾಡಿದ್ರೆ ಕೊರಿಯರ್ ಮಾಡ್ತಾರೆ. ಇವರ ಶಾಪ್ ಬಂದು ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಹತ್ರ ಬರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನಲ್ಲಿ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಬನ್ನಿ, ಈಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ. ಹೇಳಿ sir.
Anmol Packaging, near Chikpet metro station.
Okay, near metro station. Okay, so all disposable plates starting price ಏನಿದೆ sir?
ಹಾಂ, ಡಿಸ್ಪೋಸಬಲ್ ಪ್ಲೇಟ್ 10 ರೂಪಾಯಿ.
10 rupees.
ಹಾಂ, One bundle 10 rupees.
10 rupees one bundle. Okay, super. So next next varieties prices increase ಆಗ್ತಾ ಹೋಗುತ್ತೆ.
ಈ ದೊಡ್ಡದು ಸೈಜ್ 20 rupees.
ಹಾಂ, ಎಷ್ಟು sir price? 20 rupees one bundle.
ಹಾಂ, ಒನ್ ಬಂಡಲ್.
ಎಷ್ಟು ಪೀಸ್ ಬರುತ್ತೆ?
ಇದು 15 ಪೀಸ್.
15 ಪೀಸ್ ಬರುತ್ತೆ.
ಹಾಂ, ಇದು 20 ಪೀಸ್.
ಇದು 20 ಪೀಸ್ ಬರುತ್ತೆ.
Okay, then spoon,
Okay, so next wooden spoon
wooden spoon 100 piece.
100 piece.
ಹಾಂ, 40 ರೂಪಾಯಿ.
Prices 40 rupees.
ಹಾಂ,
Okay, super. ನೋಡಿ, 40 ರುಪೀಸ್ ಆಗುತ್ತೆ.
ಓಕೆ.
ಅದರಲ್ಲೇ ಡಿಫ್ರೆಂಟ್ ಈ ಥರ ಫೋರ್ಕ್ ಟೈಪು ಸಿಗುತ್ತೆ.
ಮೈಕ್ರೋಪಾಟ್. ಹಾಂ, ಇದು ಫಾರ್ 60 ರುಪೀಸ್, 100 ಪೀಸ್.
ಓಕೆ, ಇದೆಷ್ಟು ಸರ್? 60 ರೂಪಾಯಿ, 100 ಪೀಸ್ ಬರುತ್ತೆ.
ಹಾಂ,
ಓಕೆ, ನೋಡಿ ಈ ಥರ ಬರುತ್ತೆ, ಚೆನ್ನಾಗಿದೆ. ಇದೆಲ್ಲ ವುಡನ್ದು ಡಿಸ್ಪೋಸಬಲ್ ಸ್ಪೂನ್ಸ್ಗಳಿವೆಲ್ಲ.
ಹ್ಞೂ,
ಬೇರೆ ಬೇರೆ ವೆರೈಟೀಸು ಐಸ್ ಕ್ರೀಮ್ ಸ್ಟಿಕ್ಸ್ ಎಲ್ಲ ಸಿಗುತ್ತೆ. ಐಸ್ ಕ್ರೀಮ್ ಸ್ಟಿಕ್ ತೋರಿಸಿ ಸರ್.
ಇದು ಐಸ್ ಕ್ರೀಮ್ ಸ್ಟಿಕ್.
ಓಕೆ, ಇದೆಲ್ಲ ಎಷ್ಟು ಪೀಸ್ ಬರುತ್ತೆ?
ಇದು 1000 ಪೀಸ್.
1000 ಪೀಸ್ ಬರುತ್ತೆ.
ಹಾಂ, 150,
ಪ್ರೈಸು 150. ಓ, only 150 rupees. Super.
only 150,
Okay sir, ಇದು only wholesale or retail sir?
only wholesale and retail also.
Only wholesale. Shopping retail also available. Retail same price 60 rupees.
Retail same price,
Okay, super, ಚೆನ್ನಾಗಿದೆ. ಇಲ್ಲೆಲ್ಲ ಬೇರೆ ಈ ಥರ small price ice cream sticks
140, same 1000 piece.
140 rupees, same 1000 piece ಬರುತ್ತಾ? Okay, ಚೆನ್ನಾಗಿದೆ ನೋಡಿ. ಸೊ ಇನ್ನೂ ತುಂಬ ವೆರೈಟೀಸ್ ಇದೆ. ಸ್ಯಾಂಪಲ್ಗೆ ನಾವು ಏನೆಲ್ಲ ವೆರೈಟೀಸ್ ಸಿಗುತ್ತೆ ಅಂತ ತೋರಿಸ್ತಾ ಇದೀವಿ. ಸೊ ಇದೆಲ್ಲ ನಿಮಗೆ ಕೇಕ್ ಕಟ್ ಮಾಡೋದಕ್ಕೆ ನೈಫ್ ಬರುತ್ತಲ್ಲ, ಆ ಥರದ್ದು. ಅದು ತೋರಿಸಿ ಸರ್ ನೈಫು. ಹಾಂ, ಇದೆಷ್ಟು sir?
65 rupees, 100 piece.
65 rupees, 100 piece ಬರುತ್ತಂತೆ ನೋಡಿ. ಚೆನ್ನಾಗಿದೆ, ತಗೊಳ್ಳಿ ಸರ್. ಎಷ್ಟು ಪೀಸ್ ಬರುತ್ತೆ ಸರ್ ಇದು?
ಇದು 50 piece,
50 piece. Price
45.
45 rupees. Okay, so ಇದು Plates.
ಇದು plate, ITC plate.
ಹಾಂ ಹಾಂ, Okay, 20 rupees, full bundle 20 rupees.
ಇದು 20 rupees, full bundle 20 rupees.
Okay, ಇವಾಗ ಹೇಳ್ತಿರೋದೆಲ್ಲ ಸಿಂಗಲ್ ಪೀಸ್ ಅಲ್ಲ, ಸಿಂಗಲ್ ಬಂಡಲ್ ಪ್ರೈಸ್ ಹೇಳ್ತಾ ಇದೀವಿ.
ಹಾಂ,
ತುಂಬ ಚೆನ್ನಾಗಿದೆ ನೋಡಿ ಎಲ್ಲ ಐಟಮ್ಸ್ ಎಲ್ಲ. ಇದೆಲ್ಲ ನಿಮಗೆ ಪ್ಯಾಕ್ ಪಾರ್ಸೆಲ್ ಬಾಕ್ಸ್ಗಳು.
ಸಿಲ್ವರ್ ಕಂಟೈನರ್.
ಓಕೆ, ಎಷ್ಟು ಸರ್ ಇದು?
ಇದು ಪ್ಲೇಟ್.
ಓಕೆ, ಪ್ಲೇಟ್ಸು ಎಷ್ಟಾಗುತ್ತೆ?
ಹಾಂ, ಪ್ರಿಂಟೆಡ್ ಪ್ಲೇಟ್.
ಪ್ರಿಂಟೆಡ್ ಪ್ಲೇಟ್ಸು ಎಷ್ಟು ಪೀಸ್ ಬರುತ್ತೆ?
ಇದು 25 piece, 45.
Okay, price 45 rupees. So ಈ ಥರದ್ದೆಲ್ಲ ಸರ್?
ಇದು ಸಿಲ್ವರ್ ಕಂಟೈನರ್.
ಓಕೆ, ಎಷ್ಟು ಪೀಸ್ ಬರುತ್ತೆ ಇದು?
ಇದು 100 ಪೀಸ್, 190.
100 ಪೀಸ್ ಬರುತ್ತೆ. ಎಷ್ಟಾಗುತ್ತೆ 100 ಪೀಸ್ಗೆ? 190 ಓನ್ಲಿ. ಓಕೆ, ನೋಡಿ, ಈ ಥರ ಬ್ಯಾಗ್ ಬರುತ್ತೆ. ಇದು ಎಷ್ಟು ಪೀಸ್ ಬರುತ್ತೆ ಸರ್?
ಇದು 25 ಪೀಸ್ ಬಂಡಲ್ ಬರುತ್ತೆ.
ಬಂಡಲ್ 25 ಪೀಸ್ ಬರುತ್ತೆ.
ಹಾಂ, 8 ರೂಪಾಯಿ.
ಎಷ್ಟಾಗುತ್ತೆ? 25 ಪೀಸ್. 25 ಪೀಸ್ಗೆ ಎಷ್ಟಾಗುತ್ತೆ?
ಪರ್ ಪೀಸ್ 8 ರೂಪಾಯಿ.
Per piece 8 rupees only.
ಹಾಂ,
Okay, so ನೀವು ಅದು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು ಬಂಡಲ್ ಎಷ್ಟಾಗುತ್ತೆ ಅಂತ.
ಇದು Biodegradable plate, sugar cane.
okay, ಹಾಂ ಹಾಂ, ಶುಗರ್ ಕೇನು ಎಷ್ಟು ಸರ್ ಇದು?
ಹಾಂ, ಇದು 25 ಪೀಸ್, 140 bundle.
25 ಪೀಸ್ ಎಷ್ಟಾಗುತ್ತೆ ಒಂದು ಬಂಡಲು? 140 ಒಂದು ಬಂಡಲ್. ಓಕೆ, ಇದೆಲ್ಲ ಕೇಕ್ ಕಪ್ಸಾ?
ಇದು ಕೇಕ್ ಕಪ್,
ಓಕೆ, ಸೊ ಇದ್ರಲ್ಲಿ sizes available?
All size available.
Okay, ಎಷ್ಟು ಇದು ಒಂದು ಬಂಡಲ್?
ಇದು 1000 ಪೀಸ್, 420.
1000 ಪೀಸ್ ಬರುತ್ತೆ. ಎಷ್ಟಾಗುತ್ತೆ ಪ್ರೈಸು? 420 ರುಪೀಸು.
ಹಾಂ,
ಸೊ ಅದರಲ್ಲೇ ಕಲರ್ಸು ಬೇರೆ ಬೇರೆ ಸೈಜಸ್ ಅವೈಲೇಬಲ್ ಇದೆ.
okay, available,
okay, ನೋಡಿ, ಇಷ್ಟೆಲ್ಲ ಬೇರೆ ಬೇರೆ ಕಲರ್ಸು ಸೈಜಸ್ ಎಲ್ಲ ಅವೈಲೇಬಲ್ ಇದೆ. ನೀವು ಯಾವ ರೀತಿ ವೆರೈಟಿ ಬೇಕು ಪರ್ಚೇಸ್ ಮಾಡ್ಕೋಬೋದು. ಸೊ ಕೊರಿಯರ್ ಆಪ್ಷನ್ಸ್ ಇದೆ sir?
available all over India.
Okay, all over India. Okay, ನೋಡಿ, ಇಷ್ಟೆಲ್ಲ ವೆರೈಟೀಸ್ ಇದೆ. ಸೊ ಒಂದೊಂದು ವೆರೈಟೀಸು ಎಲ್ಲದರಲ್ಲೂ ನಿಮಗೆ ಸೈಜಸ್ಸು ಈ ಥರ ಸಿಗುತ್ತೆ. ಸೈಜಸ್ ಮೇಲೆ ಪ್ರೈಸಸ್ ಕೂಡ ಡಿಪೆಂಡ್ ಆಗಿರುತ್ತೆ. ನೋಡಿ, ಚೆನ್ನಾಗಿದೆ ಐಟಮ್ಸ್ ಎಲ್ಲ. ಏನು ಸರ್ ಇದು?
ಇದು ಸಿಲ್ವರ್ ಫಾಯಿಲ್, ಮಾಗೆ ಓನ್ ಮ್ಯಾನುಫ್ಯಾಕ್ಚರಿಂಗ್.
ಓಕೆ, ಹಾಂ ಹಾಂ, ನಿಮ್ಮದೇನಾ ಮ್ಯಾನುಫ್ಯಾಕ್ಚರಿಂಗ್?
ಓಕೆ, ಹಾಂ, ಇದು 1 kg.
ಎಷ್ಟಾಗುತ್ತೆ ಸರ್ ಇದು? 1 kg ಎಷ್ಟಾಗುತ್ತೆ?
ಹಾಂ, 1 kg gross 280 rupees.
280 rupees. Okay, ಇದೆಲ್ಲ ರಿಟರ್ನ್ ಗಿಫ್ಟ್ಗೆ ಬ್ಯಾಗ್ಗಳೆಲ್ಲ.
ಹಾಂ, ರಿಟರ್ನ್ ಗಿಫ್ಟ್, ತಾಂಬೂಲ bag, return gift bag.
okay, Starting price ಏನಿದೆ ಸರ್?
ಇದು 7 rupees.
Only 7 rupees. So sizes ಮೇಲೆ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತಲ್ಲ?
ಸೈಜಸ್ ಬೇರೆ ಬೇರೆ, ಪ್ರೈಸ್ ಕೂಡ ಬೇರೆ ಬೇರೆ.
Okay, so different different printing designs ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಸೈಜಸ್ ಮೇಲೆ ಪ್ರೈಸಸ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಎಲ್ಲ ಸೈಜಸ್ಸು ಅವೈಲೇಬಲ್ ಇದೆ. ಎಲ್ಲದರಲ್ಲೂ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಾದರೂ ಸಿಗುತ್ತೆ. ನೋಡಿ, ಬಲ್ಕ್ ಕ್ವಾಂಟಿಟಿ ಕೂಡ ಅವೈಲೇಬಲ್ ಇದೆ ಅವ್ರ ಹತ್ರ. ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಂ, ಇದೆಲ್ಲ ಏನಂತೀರ?
ಇದು ripple cup, all size available,
okay, ಎಲ್ಲ ಸೈಜಸ್ ಅವೈಲೇಬಲ್ ಇದೆ ಅಂತೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
45 rupees bundle,
45 rupees one bundle. ಎಷ್ಟು ಪೀಸ್ ಬರುತ್ತೆ?
25.
25 ಪೀಸು. ಓಕೆ, 25 ಪೀಸ್ಗೆ 40 ರುಪೀಸ್ ಅಂತೆ. ಸೊ ಇದೆಲ್ಲ okay okay, reusable juice glass friends, ಇದೆಲ್ಲ ಚೆನ್ನಾಗಿದೆ.
ಇದು reusable glass, juice glass, mojito glass.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು 320 ರುಪೀಸ್.
ಇದು 320, 100 ಪೀಸ್.
ಎಷ್ಟು ಪೀಸ್ ಬರುತ್ತೆ? 100 ಪೀಸ್ ಬರುತ್ತೆ. ಓಕೆ, ಈ ಥರ ಬಾಕ್ಸು.
ಇದು ರೈಸ್ ಬೌಲ್,
ಓಕೆ, ಎಷ್ಟಾಗುತ್ತೆ ಇದು?
ಇದು 480, 100 ಪೀಸ್.
480 ರುಪೀಸ್. ಎಷ್ಟು ಪೀಸ್ ಬರುತ್ತೆ? 100 ಪೀಸ್ ಬರುತ್ತೆ. 100 ಪೀಸ್ಗೆ 480 ರುಪೀಸ್ ಆಗುತ್ತೆ ಒಂದು ಬಂಡಲ್ಗೆ. ನೋಡಿ, ಇದೆಲ್ಲ ಸೇಮ್ ಪ್ರೈಸಾ?
ಇದು 650 ml, 550, 100 piece.
650 ml. Okay, 550 ರುಪೀಸ್ಗೆ 100 piece ಬರುತ್ತೆ. ಓಕೆ ಸರ್,
इधर से रखो नीचे.
ಮುಯ್ ಕವರ್ಸ್ ನೋಡಿ, ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸು, ಕಲರ್ಸ್ ಕೂಡ ಚೇಂಜ್ ಆಗುತ್ತೆ. ಸೊ ಇದ್ರಲ್ಲಿ ನಾರ್ಮಲ್ ಕೂಡ ಸಿಗುತ್ತೆ ಸರ್? ನಾರ್ಮಲ್.
हाँ, नॉर्मल भी है।
ಓಕೆ, ಎಷ್ಟು ಸರ್ ಇದು?
ಇದು 60 ರುಪೀಸ್,
60 ರೂಪಾಯಿ ಒಂದು ಬಂಡಲ್. ಎಷ್ಟು ಪೀಸ್ ಬರುತ್ತೆ?
10 ಪೀಸ್.
10 ಪೀಸ್ ಬರುತ್ತೆ. 10 ಪೀಸ್ಗೆ 60 ರೂಪಾಯಿ ಆಗುತ್ತೆ. ನೋಡಿ, ಹೊರಗಡೆ ನಿಮ್ಗೆ ಒಂದು 20 ರುಪೀಸ್ ಸಿಗುತ್ತೆ ರಿಟೇಲಲ್ಲಿ, ಬಟ್ ಇವ್ರ ಹತ್ರ ಜಸ್ಟ್ 60 ರೂಪಾಯಿಗೆ 10 ಪೀಸ್ ಬರುತ್ತೆ. ಚೆನ್ನಾಗಿದೆ.
नहीं, ये 40 पीस है।
40 ಪೀಸ್ ಎಷ್ಟು ಬರುತ್ತೆ?
हाँ, 70 rupees,
70 rupees. Okay, 40 ಪೀಸ್ಗೆ 70 rupees only. ತುಂಬ ಚೆನ್ನಾಗಿದೆ ನೋಡಿ, ತುಂಬ ರೀಸನಬಲ್ ಪ್ರೈಸು. ಸಿಂಗಲ್ ಬಂಡಲ್ ಕೂಡ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಬಂಡಲ್ ಕೂಡ ಪರ್ಚೇಸ್ ಮಾಡ್ಕೋಬೋದು. ಬಟ್ ಕೊರಿಯರ್ ಸರ್, ಕೊರಿಯರ್ಗೆ ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕಾಗುತ್ತೆ? ಕೊರಿಯರ್ ಆಪ್ಷನ್ಗೆ 500 ಅಬೋ ಬಿಲ್ ಮಾಡಿದ್ರೆ ಕೊರಿಯರ್ ಮಾಡ್ತೀರಾ?
500 ಅಬೌವ್. हाँ, ಮಾಡ್ತೀವಿ.
ಓಕೆ ಸರ್, ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಇನ್ನೂ ತುಂಬ ವೆರೈಟೀಸ್ ಇದೆ. ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ಇನ್ನೂ ತುಂಬ ವೆರೈಟೀಸ್ ಇದೆ, ನೋಡ್ತಾ ಇರ್ಬೋದು. ಸ್ಯಾಂಪಲ್ಗೆ ನಾನು ಒಂದೊಂದು ಸಿಂಗಲ್ ಕಲೆಕ್ಷನ್ಸ್ನ ಮಾತ್ರ ತೋರಿಸಿರ್ತೀನಿ. ತುಂಬ ವೆರೈಟೀಸ್ ಇದೆ. ಮುಯಿ ಕವರ್ಸ್ ಅಲ್ಲೇ ನೋಡ್ತಾ ಇರ್ಬೋದು ನೀವು. ಸ್ಟಾರ್ಟಿಂಗ್ 60 ರುಪೀಸು 20 ಪೀಸ್ಗೆ ಚೆನ್ನಾಗಿದೆ. ಹಾಂ, ಸೊ ಕಲರ್ಸ್ ಎಲ್ಲ ಬೇರೆ ಬೇರೆ ಅವೈಲೇಬಲ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಓಕೆ ಓಕೆ ಸರ್, ಇದೆಲ್ಲ ಯಾವ ಥರ ಸರ್?
ಹೆಂಗ್ ಬಾಕ್ಸ್?
ಪಾರ್ಸೆಲ್ ಬಾಕ್ಸಾ?
ಹಾಂ, ಪಾರ್ಸಲ್ ಬಾಕ್ಸ್.
ಎಷ್ಟಾಗುತ್ತೆ ಇದು?
ಇದು 375 ml.
375 ml ಅಂದರೆ ಎಷ್ಟು ಪೀಸ್ ಬರುತ್ತೆ?
ಹಾಂ, 300 ರುಪೀಸ್, 100 ಪೀಸ್ಕು.
100 ಪೀಸ್ಗೆ 300 ರುಪೀಸು. ಓಕೆ, ಸೊ ಇದೆಲ್ಲ ಸೈಜಸ್ ಮೇಲೆ Prices.
ಇದು 250 ml.
250 ml.
ಇದು 250 ml, 500 ml, 750 ml, 1000 ml, 600 ml.
ಹಾಂ, okay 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 Okay,
50 ml to starting 2500 ml last.
2500 ml ವರೆಗೂ ಸಿಗುತ್ತೆ. ಇದು ಸೇಮಾ?
ಹಾಂ, ಇದು plate container.
Okay.
250 ml, 500 ml, 750 ml, 1000 ml last.
Okay, ಇದು ನೋಡಿ, 380 ರುಪೀಸ್ಗೆ 100 ಪೀಸ್ ಬರುತ್ತೆ ಇದು. ಸೊ ಸ್ಟಾರ್ಟಿಂಗ್ ಇದೇ ಇದೆ. ಸೊ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡದೆಲ್ಲ ಇದರ ಸೈಜ್ ವೈಸ್ ನಿಮಗೆ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಚೆನ್ನಾಗಿದೆ ನೋಡಿ, ಈ ಥರದ್ದೆಲ್ಲ ಬೇಕು ಅಂದರೆ. ಇದು ಸ್ಟಾರ್ಟಿಂಗ್ ಸರ್ ಸೈಜು ಪೋಟ್ಲಿ ಬ್ಯಾಗ್ಸ್ಗಳು.
ಹಾಂ, ಇದು ಸ್ಟಾರ್ಟಿಂಗ್ 10 ರುಪೀಸ್.
ಓಕೆ, ಎಷ್ಟಾಗುತ್ತೆ ಇದು ಒಂದಕ್ಕೆ?
ಹಾಂ, ಸಿಂಗಲ್.
ಸಿಂಗಲ್ ಪೀಸು ಬರೀ 10 ರೂಪಾಯಿ ಅಂತ ನೋಡಿ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಅವೈಲೇಬಲ್ ಇದೆ.
50 ಪೀಸ್ ಬಂಡಲ್ ಆएगा.
50 ಪೀಸು, ಒಂದು ಬಂಡಲ್ಗೆ 50 ಪೀಸ್ ಬರುತ್ತೆ.
ಹಾಂ, 500.
ಓಕೆ, ಎಷ್ಟಾಗುತ್ತೆ ಒಂದು ಬಂಡಲ್ಗೆ? 500 rupees only. 50 ಪೀಸ್ಗೆ 500 rupees ಆಗುತ್ತೆ. ಸೊ ಇಲ್ಲೆಲ್ಲ ನೋಡಿ, ದೊಡ್ಡ ದೊಡ್ಡ ಸೈಜ್ ಇದು. ಆವಾಗಲೇ ತೋರಿಸಿದ್ದು ಸ್ಮಾಲ್ ಸೈಜು, ಬಟ್ ಅದಕ್ಕೆ ನೆಕ್ಸ್ಟ್ ಸೈಜ್ ಇದಿರುತ್ತೆ, ಅದಕ್ಕೆ ನೆಕ್ಸ್ಟ್ ಸೈಜು ಇದು ಬರುತ್ತೆ. ಕಲರ್ಸ್ ಕೂಡ ಅವೈಲೇಬಲ್ ಇದೆ, ಸೈಜಸ್ ಕೂಡ ಅವೈಲೇಬಲ್ ಇದೆ. ಇದು ನೋಡಿ, ಇನ್ನೂ ಸ್ವಲ್ಪ ದೊಡ್ಡದು ಬೇಕಂದ್ರೆ ಈ ಥರ ಸಿಗುತ್ತೆ. ಚೆನ್ನಾಗಿದೆ. ಇದೆಲ್ಲ ಯಾವ ಥರ ಬ್ಯಾಗ್ಸ್ ಸರ್ ಇದು?
ಇದು all size sample,
okay, ಆವಾಗಲೇ ಸ್ಯಾಂಪಲ್ ತೋರಿಸಿದ್ರಲ್ಲ, ಆ ಥರ ಬ್ಯಾಗ್ಸ್ ಎಲ್ಲ ಇದು. ಚೆನ್ನಾಗಿದೆ ನೋಡಿ. ಓಕೆ, ಸೂಪರ್ ಆಗಿದೆ. ಪ್ರಿಂಟಿಂಗ್ ನೋಡಿ, ಬೇರೆ ಬೇರೆ ಥರ ಪ್ರಿಂಟಿಂಗ್ ಇದೆ.
all print available.
Okay, ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸ್ ಇದು?
ಇದು 10 ರೂಪಾಯಿ starting,
Same price. Okay, 10 rupees only. ಈ ಸೈಜು 15 ರೂಪಾಯಿ.
15 ರುಪೀಸ್.
Okay, only 15 rupees. So ಅದರಲ್ಲೇ ಸ್ವಲ್ಪ ದೊಡ್ಡ ಸೈಜ್ ಕೂಡ ಸಿಗುತ್ತೆ. ಇದರಲ್ಲೂ ನಿಮಗೆ ಸೈಜ್ ಮೇಲೆ ಪ್ರೈಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಈ ಥರ ಪೌಟ್ಲಿ ಬ್ಯಾಗ್ಸ್ಗಳು ಕೂಡ ಸಿಗುತ್ತೆ. ಇದು ಯಾವ ಥರ sir? Return gift?
Return gift China potli bag.
Okay, full small size. ಏನಾದರೂ ಡ್ರೈ ಫ್ರೂಟ್ಸು ಅಥವಾ ಅರ್ಶಿನ ಕುಂಕುಮ ಹಾಕಿ ಕೊಡೋ ಅಂಥದ್ದು ಇದು. ಎಷ್ಟು ಪೀಸ್ ಬರುತ್ತೆ ಸರ್ ಒಂದು ಬಂಡಲ್?
80 piece, 180.
80 piece. ಎಷ್ಟಾಗುತ್ತೆ 80 ಪೀಸ್ಗೆ? 180 ರುಪೀಸು. 80 ಪೀಸ್ಗೆ 180 ರುಪೀಸ್ ಓನ್ಲಿ. ಚೆನ್ನಾಗಿದೆ ನೋಡಿ. ಆರಾಮಾಗಿ ಒಂದು ಬಂಡಲ್ ತೊಗೊಂಡೋಗಿ ನೀವು ರಿಟರ್ನ್ ಗಿಫ್ಟ್ಗೆ ಯೂಸ್ ಮಾಡ್ಕೋಬೋದು. ಏನಾದರೂ ಅದರೊಳಗಡೆ ಹಾಕಿ ಕೊಡ್ಬೋದು. ಚೆನ್ನಾಗಿದೆ. ತಾಂಬೂಲ ಬ್ಯಾಗು 450 ರುಪೀಸು, 100 ಪೀಸ್ ಬರುತ್ತೆ ನೋಡಿ. ಚೆನ್ನಾಗಿದೆ. ಈ ಸೈಜು 100 ಪೀಸ್ ಬರುತ್ತಂತೆ, 450 ರೂಪಾಯಿ ಆಗುತ್ತೆ. ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಸೈಜಸ್ ಕೂಡ ಸಿಗುತ್ತೆ, ಬಟ್ ಸ್ಯಾಂಪಲ್ಗೆ ನಾನು ತೋರಿಸ್ತಾ ಇದ್ದೀನಿ, ಇದೊಂದು ಈ ಥರ ಸಿಗುತ್ತೆ ಅಂತ ಅಷ್ಟೇ. ನೋಡಿ, ಇದೆಲ್ಲ ಕೇಕ್ ಬಾಕ್ಸ್ಗಳು ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ.
Burger
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಒಂದು ಬಂಡಲು?
180.
180 ರುಪೀಸು ಒಂದು ಬಂಡಲ್ಗೆ. ಎಷ್ಟು ಪೀಸ್ ಬರುತ್ತೆ?
ಹಾಂ, 100 ಪೀಸ್ 180.
100 ಪೀಸ್ಗೆ ಓನ್ಲಿ 180 ರುಪೀಸು. ಓಕೆ, ಚೆನ್ನಾಗಿದೆ ನೋಡಿ. ಸೊ ಇನ್ನೂ ತುಂಬ ವೆರೈಟೀಸ್ ಅವೈಲೇಬಲ್ ಇದೆ ನೋಡಿ. ಇಲ್ಲೆಲ್ಲ ಇಟ್ಟಿದ್ದಾರೆ, ಫುಲ್ ಸ್ಟಾಕ್ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಥರ ಸೈಜ್ ಬೇಕು ಆ ರೀತಿ ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ. ಮಿನಿಮಮ್ 500 ಬಿಲ್ ಮಾಡಿದ್ರೆ, ನೀವು 500 ರುಪೀಸ್ ಬಿಲ್ ಮಾಡಿದ್ರೆ ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ, ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ನೋಡಿ, ಇದೆಲ್ಲ ಬೇರೆ ಬೇರೆ ಸೈಜಸ್ ಎಲ್ಲವೂ ಕೂಡ ನಿಮಗೆ ಕೇಕ್ ಬಾಕ್ಸ್ಗಳಿವೆಲ್ಲ ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಬೇಕಿದ್ರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. BVK Iyengar road, near metro station, Anmol packaging ಅಂತ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಅಡ್ರೆಸ್ನ ಗೈಡ್ ಮಾಡ್ತಾರೆ ನೋಡಿ. ಇದೆಲ್ಲ ಪೇಪರ್ ಬ್ಯಾಗಾ?
ಹ್ಞೂ,
ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಇದು ಕೆಜಿ ಬರುತ್ತೆ ಮ್ಯಾಮ್,
1 kg. 1 kg ಎಷ್ಟು ಸರ್?
80 ರುಪೀಸ್.
ಈ ಸೈಜು?
ಹಾಂ, ಎನಿ ಸೈಜ್, कोई भी ಸೈಜ್.
ಈ ಸೈಜು 1 kgಗೆ 80 ರೂಪಾಯಿ. ಓ, ಯಾವ ಸೈಜ್ ಆದರೂ ತಗೊಳ್ಳಿ, 1 kgಗೆ 80 ರೂಪಾಯಿ.
ಹಾಂ,
ಓಕೆ, ಎಷ್ಟು ಪೀಸ್ ಬರುತ್ತೆ 1 kgಗೆ?
50 piece, 70 piece,
okay, sizes ಮೇಲೆ ಒಂದು ಸ್ವಲ್ಪ ಒಂದೊಂದು ಒಂದೊಂದು ಇನ್ಕ್ರೀಸ್ ಆಗುತ್ತೆ.
ಸೈಜ್ ಕೂಡ ಬೇರೆ ಬೇರೆ.
ಹಾಂ, ಓಕೆ, ಸೇಮ್ ಪ್ರೈಸ್ ಆಗುತ್ತೆ ನೋಡಿ. 80 ರೂಪಾಯಿಗೆ 1 kg ಬರುತ್ತೆ. ಚೆನ್ನಾಗಿದೆ. ಅದ್ರಲ್ಲಿ ಕಲರ್ಸ್ ಇದೆಯಲ್ಲ?
ಹಾಂ
ಓ, ಚೆನ್ನಾಗಿದೆ. ಇದು ಕೂಡ ಬೇರೆ ಕಲರು. ಸೇಮ್ ಪ್ರೈಸ್ ಸರ್ ಇದು?
ಹಾಂ, ಸೇಮ್ ಪ್ರೈಸ್.
ಸೇಮ್ ಪ್ರೈಸಾ? 80 ರೂಪಾಯಿಗೆ 1 kg ಬರುತ್ತಂತೆ ನೋಡಿ. ಇದೆಲ್ಲ ಚೆನ್ನಾಗಿದೆ. ಪೇಪರ್ ಪೌಚ್ಗಳಿವೆಲ್ಲ ಚೆನ್ನಾಗಿದೆ. ಏನಾದರೂ ಗಿಫ್ಟಿಗೆ ಯೂಸ್ ಮಾಡ್ಕೋಬೋದು. ಇದು ನೋಡಿ, ರಬ್ಬರ್ ಬ್ಯಾಂಡು 50 ರೂಪಾಯಿ ಅಂತೆ ಒಂದು ಪ್ಯಾಕೆಟ್ಗೆ. ಇದರಲ್ಲಿ ನಿಮಗೆ ಬೇರೆ ಬೇರೆ ಸೈಜಸ್ಸು ಅವೈಲೇಬಲ್ ಇದೆ. ಸ್ಮಾಲ್ ಸೈಜ್ ತೋರಿಸ್ತೆ, ಬಟ್ ಇದೆಲ್ಲ ಸ್ವಲ್ಪ ಬಿಗ್ ಬಿಗ್ ಸೈಜ್. ಚೆನ್ನಾಗಿದೆ. ಸ್ಟಾರ್ಟಿಂಗ್ 50 ರುಪೀಸಿಂದ ಒಂದು ಪ್ಯಾಕೆಟ್ ಸಿಗುತ್ತೆ ನೋಡಿ.
ಇವೆಲ್ಲ ಅದೇನೆ ರಬ್ಬರ್ ಬ್ಯಾಂಡ್ಸ್ಗಳಿದೆಲ್ಲ. ಸೊ ಇದು ಒಂದು ಸ್ಟಿಕ್ಕು 30 ರುಪೀಸು ಒಂದು ಪ್ಯಾಕೆಟು. ನೋಡಿ, ಈ ಥರ ಇದೆ. ಅದರಲ್ಲೇ ಸ್ವಲ್ಪ ದೊಡ್ಡ ಸೈಜು ಪೊಟ್ಯಾಟೊ ಟ್ವಿಸ್ಟರ್ ಬರುತ್ತಲ್ಲ, ಆ ಕಡ್ಡಿ ಇದು 40 ರೂಪಾಯಿ ಅಂತೆ ಒಂದು ಪ್ಯಾಕೆಟ್ಗೆ. ಚೆನ್ನಾಗಿದೆ, ತುಂಬಾ reasonable price friends, wholesale price. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಇದೇ ಪ್ರೈಸ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾರಿಗಾದ್ರೂ ಬೇಕಿದ್ರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ, Anmol Packaging ಅಂತ. ಇದು ನೋಡಿ, ಟಿಶ್ಯೂ 20 ರುಪೀಸ್ ಓನ್ಲಿ, ಬರೀ 20 ರೂಪಾಯಿ ಅಷ್ಟೇ. ಆ್ಯಂಡ್ ಇದು ಬಂದು 50 rupees, sorry, 60 rupees, 60 ರೂಪಾಯಿ ಆಗುತ್ತೆ ಇದು. ಡಬಲ್ ಸೈಡ್ ಗಮ್ಮು ಚೆನ್ನಾಗಿದೆ ನೋಡಿ. ಸರ್, ಇದು ಕಿತ್ನಾ price?
140.
140 rupees, three piece, three piece 140 rupees. So ಇದು ಜ್ಯೂಸ್ ಸ್ಟಿಕ್ಕು ಎಷ್ಟು?
Juice stick 30 rupees.
30 rupees one bundle. Next ಇದು ಬಿಗ್ ಸೈಜು?
ಇದು 30 rupees.
30 rupees same. Okay, piece ಎಷ್ಟು ಬರುತ್ತೆ ಸರ್?
80 piece.
80 piece ಬರುತ್ತಂತೆ. ಆ್ಯಂಡ್ ಇದು ಸರ್ ಟೀ ಗ್ಲಾಸು?
ಇದು 100 ಪೀಸ್ ಬರ್ತದೆ.
100 ಪೀಸ್ಗೆ ಪ್ರೈಸು?
45.
45 rupees only. Okay sir, ಇದು ವಾಟರ್ ಗ್ಲಾಸು ಪ್ಲಾಸ್ಟಿಕ್ಕು?
ಹಾಂ, ಪ್ಲಾಸ್ಟಿಕ್.
ಎಷ್ಟು?
ಇದು ಕಾಸ್ಟ್ಲಿ ಮೇಡಮ್.
ಎಷ್ಟು?
240, 100 piece.
100 ಪೀಸ್ಗೆ 240. ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ. ಇದರಲ್ಲಿ ಲೋ ಕ್ವಾಲಿಟಿನೂ ಸಿಗುತ್ತೆ, ಸ್ವಲ್ಪ ಅದು ಬೇರೆ ಪ್ರೈಸ್ ಇರುತ್ತೆ. ಚೆನ್ನಾಗಿದೆ ನೋಡಿ. ಸೊ ಇಲ್ಲೆಲ್ಲ ಇನ್ನೂ ತುಂಬ ವೆರೈಟೀಸ್ ಇದೆ. ಸೊ ಬರ್ತ್ಡೇಗೆ ಏನು ಬೇಕೋ ಅದು ಕೂಡ ಅವೈಲಬಲ್ ಇದೆ ಇವ್ರ ಹತ್ರ. ಸೊ ನೋಡ್ತಾ ಇರ್ಬೋದು. ಇದೆಲ್ಲ ಎಷ್ಟು ಸರ್ ಇದು?
Birthday topper 20 rupees.
20 rupees single packet.
ಹಾಂ.
ಓಕೆ, ಸೊ ಇದೆಲ್ಲ ಹ್ಯಾಟ್ಸ್ ಎಲ್ಲ?
ಇದು ಕ್ಯಾಪ್.
ಎಷ್ಟು?
ಇದು 240 ಪ್ಯಾಕೆಟ್.
ಒಂದು ಪ್ಯಾಕೆಟ್ಗೆ 240 ರುಪೀಸ್. ಎಷ್ಟು ಪೀಸ್ ಬರುತ್ತೆ ಸರ್?
5 piece.
5 ಪೀಸ್ಗೆ 240 rupees. Okay.
ಇದು 50 rupees bundle. 10 piece.
50 Rupees ಒಂದು ಬಂಡಲ್ ಬರುತ್ತೆ, 50 ರೂಪಾಯಿಗೆ.
10 ಪೀಸ್.
10 ಪೀಸ್ ಬರುತ್ತೆ. ಸೊ ಇದೆಲ್ಲ ಅದೇನೆ ಡಿಫ್ರೆಂಟ್ ಡಿಫ್ರೆಂಟ್ ನಿಮಗೆ ಕ್ವಾಲಿಟಿ ವೈಸು ಪ್ರೈಸ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸ್ಟಾರ್ಟಿಂಗ್ 50 ರೂಪಾಯಿಗೆ 10 ಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಇದು ಟೇಬಲ್ ರೋಲ್, ಊಟಕ್ಕೆ ಟೇಬಲ್ ರೋಲ್.
ಟೇಬಲ್ ರೋಲು, ಊಟ ಮಾಡೋದಕ್ಕೆ ಟೇಬಲ್ ರೋಲ್ ಬರುತ್ತಲ್ಲ ಅದು. ಎಷ್ಟು ಸರ್ ಒಂದು bundle?
VIP 650.
650 rupees. Okay, jute bags ಎಲ್ಲ ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸ್?
50 rupees.
50 ರೂಪಾಯಿ. ಸೊ ಇವಾಗ ಈ ಸೈಜು 50 rupees.
ಹಾಂ, Minimum 25 25 piece bundle ಬರ್ತದೆ.
Single piece 50 rupees. ಗೊತ್ತು, ಮಿನಿಮಮ್ 25 ಪೀಸ್ ಪರ್ಚೇಸ್ ಮಾಡ್ಕೋಬೇಕು. ಬಟ್ ಸಿಂಗಲ್ ಪೀಸ್ ಬಂದು ನಿಮಗೆ 25 ರುಪೀಸ್ ಆಗುತ್ತೆ. ಇದರಲ್ಲೂ ಕೂಡ ಸೈಜಸ್ ಕೂಡ ಅವೈಲೇಬಲ್ ಇದೆ. ಇದೆಲ್ಲ ಬೇರೆ ಬೇರೆ ಕ್ವಾಲಿಟಿ ವಿತ್ ಜಿಪ್ ಬಂದ್ಬಿಡುತ್ತೆ. ಚೆನ್ನಾಗಿದೆ ನೋಡಿ. ಬೇರೆ ಬೇರೆ ಪ್ರಿಂಟ್ ಎಲ್ಲ ಇದೆ, ಡಿಸೈನ್ಸ್ ಇದೆ. ಅಂಡ್ ಈ ಥರ ಮಿರರ್ ವರ್ಕು. ಸೊ ಚೆನ್ನಾಗಿದೆ ನೋಡಿ. ಸೊ ಇದು ಬಂದು 50 rupees single piece, but 25 piece minimum purchase ಮಾಡ್ಕೋಬೇಕು. ಹ್ಯಾಂಡ್ ಗ್ಲೌಸ್ ಎಷ್ಟು ಸರ್ ಒಂದು ಪ್ಯಾಕೆಟ್ ಇದು?
35 rupees.
ಒಂದು bundle 35 rupees, 100 piece ಬರುತ್ತೆ.
One bundle 35 rupees, 100 piece.
Okay, ice cream puffing cap, spring, okay, buffing cap ಎಷ್ಟಿದು?
Spring cap, buffing cap. ಇದು 50 piece, 30 rupees.
30 rupees. ಎಷ್ಟು ಪೀಸ್ ಬರುತ್ತೆ?
50 piece.
50 piece ಬರುತ್ತೆ ನೋಡಿ, ಚೆನ್ನಾಗಿದೆ. Okay, tooth pick.
ಹಾಂ,
So tooth pick 90 rupees. ಎಷ್ಟು ಪೀಸ್ ಇರುತ್ತೆ ಸರ್?
10 ಪ್ಯಾಕೆಟ್.
10 ಪ್ಯಾಕೆಟ್ ಬರುತ್ತಾ? ಓಕೆ, ಚೆನ್ನಾಗಿದೆ ನೋಡಿ ಟೂತ್ ಪಿಕ್ಕು. ಓಕೆ
ಹಾಂ.
ಇದು PVC ತಾಂಬೂಲ cover, gift cover,
okay, starting price 7 rupees. Okay, ಇದು 7 rupees.
same same 7 ಇದು 10 ರುಪೀಸ್.
ಇದು 10 ರುಪೀಸು. ಇದು?
ಇದು 10.
ಓಕೆ.
ಇದು 16.
16 ರುಪೀಸು, 16 ರೂಪಾಯಿ.
16.
16 rupees.
ಇದು 20.
20 rupees. Okay, starting price?
ಎಲ್ಲ ಐಟಮ್ ಇದೆ. Starting 200 ರೂಪಾಯಿಂದ.
200 rupees ಒಂದು ಬಂಡಲು. ಓಕೆ.